ಮಿತ್ರರಿಗೂ ಮತ್ತು ನಮ್ಮ ಡೈರೆಕ್ಟರು ಮತ್ತು ನಮ್ಮ ಕೊರಿಯೋಗ್ರಾಫರ್ಸರು ಮಿಲಿಂದ್ ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳನ್ನು ಹೇಳುತ್ತಾ ನಮಸ್ಕಾರಗಳು. ಈ ಸಿನಿಮಾ ಮಾಡ್ಬೇಕಾದ್ರೆ ಬಿಗಿನಿಂಗ್ ಅಂದರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸೊ ಒಂದು ಪ್ಯಾಷನೇಟಿವ್ ಆಗಿ ನಾವು ಮೂವ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಈ ಸಾಂಗ್ ಮಾಡುವಾಗ ನಮ್ಮದು ಪ್ಲ್ಯಾನ್ ಬೇರೆ ಬೇರೆ ಏನಾಯಿತು, ಸ್ಟುಡಿಯೋದಲ್ಲಿ ಕಂಟ್ರೋಲ್ ಸ್ಟುಡಿಯೋದಲ್ಲೆಲ್ಲ ಅಡ್ವಾನ್ಸ್ ಕೊಟ್ಬಿಟ್ಟು ಅಲ್ಲಿ ಸೆಟ್ ಆಗೋಣ ಅಂತ ಅಂದ್ಕೊಂಡ್ವಿ. ಕೊನೆಗೆ ಮತ್ತೆಲ್ಲ ತೀರ್ಮಾನಕ್ಕೆ ಬಂದ್ವಿ, ಆ ಥರ ಬರೀ ಒಂದು ಸೆಟ್ ಅಂದರೆ ರೆಸ್ಟ್ರಿಕ್ಷನ್ ಆಗ್ಬಿಡುತ್ತೆ, ಒಂದೇ ಇದ್ರೊಳಗೆ ಎಷ್ಟು ಅಂತ ಮಾಡ್ಲಿಕ್ಕಾಗತ್ತೆ ಅಂದ್ಬಿಟ್ಟು ಆಮೇಲೆ ಬೇಡ ಅಂತೇಳಿ ನಾವು ಭಾಳ ಸರ್ಚ್ ಮಾಡಿದ್ವಿ. ಆಮೇಲೆ ಮುರಳಿ ಸರ್ ನಮ್ಗೆ ಐಡಿಯಾ ಕೊಟ್ಟರು, ಸರ್ ಈ ಥರ ಒಂದು ಸೆಟ್ ಇದೆ ಬನ್ನಿ ಅಂತ ಅಂದ್ಬಿಟ್ಟು. ಬಟ್ ಬ್ಯೂಟಿಫುಲ್ ಆಗಿತ್ತು, ಅದನ್ನು ಕಂಪ್ಲೀಟಾಗಿ ಯೂಸ್ ಮಾಡಿಕೊಂಡ್ರು. ಆಮೇಲೆ ನಮ್ದು ಹೆಂಗೆ ಅಂದರೆ ಒಂದು ಸರ್ತಿ ಅದ್ರ ವಯಸ್ಸಿದ ಮೇಲೆ ಅದೊಂದು ಅವ್ರಿಗೆ ಮಧ್ಯೆ ರೆಸ್ಟ್ರಿಕ್ಷನ್ಸ್ ಹಾಕೋದಿಲ್ಲ ಅವ್ರದ್ದು ಪ್ಲ್ಯಾನ್. ಆಮೇಲೆ ನಿರ್ದೇಶಕರದೊಂದು ಅವ್ರ ಐಡಿಯಾ, ಅವ್ರ ಐಡಿಯಾಲಜಿ ಟೋಟ್ಲಿ ಡಿಫ್ರೆಂಟ್ ಆಗಿದೆ. ಆಮೇಲೆ ಅವರ ಪ್ಯಾಷನಿಗೆ ಅವ್ರ ಐಡಿಯಾಸ್ಗೆ ನಾವು ಯಾವತ್ತೂ ಅಬ್ಜೆಕ್ಷನ್ ಮಾಡೋದಿಲ್ಲ, ಅದು ಮಾಡಬೇಡಿ ಇದು ಮಾಡಬೇಡಿ. ನಾವಲ್ಲಿ ಸೈಡಲ್ಲಿ ಕೂತಿರ್ತೀವಿ ಅಷ್ಟೇ, ಸೆಟ್ ಒಳಗಡೆ ಟೈಮಿಂಗ್ ಸರಿ ಊಟ ತಿಂಡಿ ಬರುತ್ತೆ, ತಿನ್ಕೊಂಡು ಏನು ಮಾಡ್ತಾರೆ, ಏನಾದ್ರು ಕೊರತೆ ಇದೆ ಏನೊಂದಿದೆ ಅದು ಬಿಟ್ಟರೆ ಮತ್ತೆ ನಾವು ಇಲ್ಲಿ ಮಧ್ಯದಲ್ಲಿ ಏನು ಅಬ್ಜೆಕ್ಷನ್ಸ್ ಮಾಡೋದಿಲ್ಲ. ಬಟ್ ಭಾಳ ಚೆನ್ನಾಗಿ ಬಂತು. ನನ್ನ ಮುರಳಿ ಸರ್ ಬಗ್ಗೆ ನಂಗೆ ಭಾಳ ಖುಷಿ ಆಗುತ್ತೆ, ಅಷ್ಟು ಜನ ನರ್ತಕಿಯರೊಂದಿಗೆ ಅಷ್ಟು ಶಾರ್ಟ್ ಪೀರಿಯಡಲ್ಲಿ ಅದೊಂದು ನೀಟಾಗಿ ಮುಗಿಸ್ಕೊಟ್ರು ಅಂತ ಅಂದ್ಬಿಟ್ಟು. ಆಮೇಲೆ ನಿರ್ದೇಶಕರು ಅಷ್ಟೇ ಅವ್ರದ್ದೊಂದು ಪ್ಯಾಷನ್ ಕರೆಕ್ಟಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮೂಡ್ ಬಂದಿದೆ. ಅದೇ ಮಿಲಿಂದ್ ಹೇಳಿದಾಗೆ ನನಗೆ ಈ ಸ್ಕ್ರೀನಲ್ಲಿ ನನಗೆ ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಖುಷಿ ಆಗಲಿಲ್ಲ ಅದನ್ನು ಅದು. ಬಟ್ ಥಿಯೇಟ್ರಿಕಲಿ ನಿಮಗೆ ಭಾಳ ಚೆನ್ನಾಗಿ ಬಂದಿದೆ, ವಿಷನ್ ಅಷ್ಟೇ ಸೌಂಡು ಅಷ್ಟೇ ಭಾಳ ಚೆನ್ನಾಗಿ ಬಂದಿದೆ. ನೀವೆಲ್ಲ ಈ ನಮ್ಮ ಚಿತ್ರತಂಡಕ್ಕೆ ಹಾರೈಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಫೆಬ್ರವರಿ 7ಕ್ಕೆ ರಿಲೀಸಿಗೆ ಬರ್ತಾ ಇದ್ದೀವಿ. ಇನ್ ಬಿಟ್ವೀನ್ ಈಗ ಶಾರ್ಟ್ ಪೀರಿಯಡಲ್ಲಿ ಇನ್ನೊಂದು ಸಾಂಗ್ ರಿಲೀಸ್ ಇದೆ, ಮತ್ತು ಟ್ರೈಲರ್ ರಿಲೀಸ್ ಇದೆ. ಇದೆಲ್ಲ ಇಟ್ಕೊಂಡು ಇನ್ನೂ ಕೆಲಸ ಇಟ್ಕೊಂಡಿದ್ದೀವಿ. ನಿಮ್ಗಳ ಹಾರೈಕೆ, ಆಶೀರ್ವಾದ ಮತ್ತು ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀನಿ. Thank you, thank you very much. Main ನಾವು ಶಿವಮೊಗ್ಗ ಬೇಸ್, ಹಾಗಾಗಿ ಶಿವಮೊಗ್ಗದಲ್ಲಿ ರಿಲೀಸ್ ಮಾಡೋದು ಅಂತ ಅಲ್ಲಿ ನಮ್ಮ ಅಭಿಮಾನಿಗಳು ಏನಿದ್ದಾರೆ ಅವರು ಹೇಳ್ಕೊಂಡ್ರು ಅದನ್ನ. ಹಾಗಾಗಿ ಶಿವಮೊಗ್ಗದಲ್ಲಿ ಒಂದ್ಸರಿ, ಯಾಕಂದ್ರೆ ಲಾಸ್ಟ್ ಇಲ್ಲಿ ಒಂದು ಸಾಂಗ್ ರಿಲೀಸು ನಾನು ಮಾಡಿದ್ವಿ, ಇನ್ನು ಅಲ್ಲೊಂದು ಮಾಡೋಣ, ಮತ್ತೆ ನೆಕ್ಸ್ಟ್ ಇನ್ನೊಂದು ಮಾಡ್ಬೇಕು, ಇನ್ನೊಂದು ಬೇರೆ ಕಡೆ ಮಾಡೋಣ, ಯಾಕೆ ಆಲ್ ಓವರ್ ಕರ್ನಾಟಕ ರನ್ ಆಗಬೇಕಲ್ಲ, ಸುಮ್ಮನೆ ಹೋದರೆ ಕೆಲಸ ಆಗಲ್ಲ ಅಂತ ಅಂದ್ಬಿಟ್ಟು ಸೊ ಒಂದೊಂದು ಕಡೆ ಒಂದೊಂದು ಸಾಂಗನ್ನು ಇದು ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ನಾಳೆ ಶಿವಮೊಗ್ಗದಲ್ಲಿ 11 ಗಂಟೆಗೆ ಮಾಲ್, ಶಿವಮೊಗ್ಗ ಮಾಲ್ ಅಂದರೆ ಭರತ್ ಸಿನಿಮಾಸಲ್ಲಿ 11 ಗಂಟೆಗೆ ಇಟ್ಕೊಂಡಿದ್ದೀವಿ. ಅಲ್ಲಿ ಭಾಳ ಫುಲ್ ಆಲ್ರೆಡಿ ಫುಲ್ ರಶ್ ಇದೆ ಕಂಪ್ಲೀಟಾಗಿ. ಹಾಗಾಗಿ ನಾಳೆ ಬೆಳಗ್ಗೆ 11 ಗಂಟೆಗೆ ನಮ್ಮ A2 musically ಕೂಡ ರಿಲೀಸ್ ಆಗ್ತಾ ಇದೆ. ಈಗ ಜಸ್ಟ್ ನಾವು ಅಲ್ಲಿ ಹೋಗೋದಕ್ಕೆ ಮೊದಲು ನಾವು ನಮ್ಮ ಇಲ್ಲಿರೋರಿಗೆ ನಾನು ಒಂದು ಕೊಟ್ಟೋಗ್ಬೇಕು ಅಂತ ಒಂದು ಪ್ರೀ ರಿಲೀಸ್ ಅಂತ ಬಿಟ್ಟು ಈವೆಂಟ್ ಅಂದ್ಬಿಟ್ಟು ನಿಮಗೆಲ್ಲ ತೋರಿಸ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀವಿ. ನೀವೇನು ಹರಸ್ತೀರ ಆ ಹರಕೆಯನ್ನು ಇಟ್ಕೊಂಡು ಮುಂದಕ್ಕೆ ಮೂವ್ ಆಗ್ತೀವಿ. ಈ ಚಿತ್ರದ ಮ್ಯೂಸಿಕ್ ಡೈರೆಕ್ಟರ್ ಏನಿದ್ದಾರೆ ನಮ್ಮ ಅನೂಪ್ ಸೀಳಿನವರು ಅವರು, ಮತ್ತು ನಮ್ಮ ಮುರಳಿ ಮಾಸ್ಟರು, ಆಮೇಲೆ ಮರವಂತಿಯವರು, ಇವರೆಲ್ಲ ಸಹಕಾರದೊಂದಿಗೆ ಸಿನಿಮಾ ಚೆನ್ನಾಗಿ ಬಂದಿದೆ. ಆಮೇಲೆ ವಿಜಯ್ ಪ್ರಕಾಶ್ ಅವರು ಭಾಳ ನೀಟಾಗಿ ಹಾಡಿದ್ದಾರೆ. ನಾವು ಬಿಗಿನಿಂಗಲ್ಲಿ ನಮಗೆ ಈ ನಮ್ಮ ಅನೂಪ್ ಸೀಳಿನೇ ಹಾಡಿದ್ರು, ಅವ್ರ ವಾಯ್ಸೇ ನಮ್ಗೇನೋ ಚೆನ್ನಾಗಿದೆ, ಬಿಟ್ಬಿಡೋಣ ಬಿಟ್ಬಿಡೋಣ ಅಂತ ಅನ್ಕೊತಾ ಇದ್ವಿ. ಹಂಗಾಗೋದಿಲ್ಲ ಅಂತ ಅಂದ್ಬಿಟ್ಟು ಕೊನೆ ವಿಜಯ್ ಪ್ರಕಾಶ್ ಹತ್ರ ಹಾಡಿಸಾಗ ಅದು ಇನ್ನೊಂದು ಲೆವೆಲಿಗೆ ಹೋಯ್ತು ಕಂಪ್ಲೀಟಾಗಿ.
ಭಾಳ ಚೆನ್ನಾಗಿ ಬಂದಿದೆ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದಿದೆ. We are happy with this. ನೀವು ನೋಡಿ, ಈಗೇನು ಕೇಳಿಸ್ಕೊಂಡಿದ್ದೀರೋ, ನಾಳೆ ನಾವು ಅದನ್ನು ನಿಮಗೆ ಲಿಂಕ್ ಕೊಟ್ಟಾಗ ನಿಮ್ಗೆ ಅದು ಬೇರೆ ಥರ ಕೇಳಿಸುತ್ತೆ. ನೀವು ನೋಡಿ ಹರಸ್ತೀರಾ ಅಂತ ನನ್ನ ನಂಬಿಕೆ ಇದೆ. ದಯವಿಟ್ಟು ಹರಸಿ. Thank you. ನಾವೆಲ್ಲ ಬರೀ ಸ್ಟೇಜ್ ಮೇಲೆ ಮಾತ್ರ ಹರಸ್ಕೊಂತಾ ಇರ್ತೀವಿ. ನಮ್ಮ ಸುನಿಲ್ ಮಾನೆ ಮಾರ್ಕೆಟಿಂಗ್ ಇಟ್ಟಿದ್ದಾರೆ, ನಮ್ಮ ಪ್ರಶಾಂತ್ ಬಾಗೂರ್ ಇದ್ದಾರೆ, ಆಮೇಲೆ ನಮ್ಮ ಐಪ್ಲೆಕ್ಸ್ ಗಿರೀಶ್ ನಮ್ಮ ಪಾರ್ಟ್ನರ್ ಇದ್ದಾರೆ. ಅವ್ರ ಕಡೆಯಿಂದ ನಮ್ಮ ಅವಿನಾಶ್ ಅಂತ ಬಂದಿದ್ದಾರೆ. ಇನ್ನು ನಮ್ಮ ಶೋರೂಮ್ ಹುಡುಗರು ಇದ್ದಾರೆ, ಮಂಜು ಇದ್ದಾರೆ, ಮಧು ಇದ್ದಾರೆ. ಎಲ್ಲರಿಗೂ thanks ಹೇಳ್ತೀನಿ ಬಂದಿದ್ದಕ್ಕೆ. Thank you. ಆಮೇಲೆ ಮೈನ್ ನಮ್ಮ ಬಾಸ್ ಇದಾರಲ್ಲ ಸುರೇಂದ್ರ ವೆಂಕಟೇಶ್ ಅವರು, ಅವರ ಸಹಕಾರ ಪ್ರತಿ ಹೆಜ್ಜೆಯಲ್ಲೂ ಸಿಗ್ತದೆ ನಮಗೆ. ಅವರಿಗೆ ನಾನು thanks ಹೇಳ್ತೀನಿ. Thank you Surendra sir. ಇನ್ನು ಹೀಗೆ thank you, thank you very much. Vasu sir ಇದ್ದಾರೆ. Thank you ಎಲ್ಲರಿಗೂ thank you.
Trailer ಬೇರೆ ಯಾವ್ದಾದ್ರು ಇವೆಂಟ್ ಮಾಡಿ ಆ ಥರ ರಿಲೀಸ್ ಮಾಡ್ತೀರಾ ಅಥವಾ ಡೈರೆಕ್ಟ್
ಇಲ್ಲ, ಟ್ರೈಲರ್ಗೆ ನಾವು ಬೇರೆ ಥರ ಜೋರ ಅದನ್ನು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ ನಾವು. ಏನಾಗುತ್ತೆ, ಈ ಇನ್ಫ್ಯಾಕ್ಟ್ ನಾವೆಲ್ಲ ಮಾಡ್ತಾ ಇದೀವಲ್ಲ, ಎವ್ರಿ ಟೈಮ್ ಕರೆದ್ರೆ ಬರಲ್ಲ ಅಂದ್ಬಿಟ್ಟು ನಾವು ಯಾರಿಗೂ. ನಮ್ದು ಸುಮಾರು ಇದಿದೆ, 2-3 ಸಾಂಗ್ ಇದೆ, ಟ್ರೈಲರ್ ಇದೆ. ನಾವು ಟ್ರೈಲರ್ಗೆ ನಾವು ಗ್ರ್ಯಾಂಡ್ ಎಂಟ್ರಿ ಗ್ರ್ಯಾಂಡಾಗಿ ಮಾಡೋದು ಅಂತ ಅನ್ಕೊಂಡಿದೀವಿ. ಆ ಟೈಮಲ್ಲಿ ಬೇರೆ ಬೇರೆಗೆಲ್ಲ ಇನ್ವೈಟ್ ಮಾಡಿದೀವಿ. ಅಲ್ಲಿವರೆಗೂ ಎವ್ರಿ ಟೈಮ್ ಕರೆದ್ರೆ ಮತ್ತೆ ಅವ್ರ ಸಮಯ ನಮ್ಗೆ ಇಲ್ಲಿ ಇದಾಗಬಾರ್ದು ಅಂತ ಅಂದ್ಬಿಟ್ಟು ನಾವು ಯಾರಿಗೂ ಹೆಚ್ಚಿಗೆ ಮಾಡ್ತಾ ಇಲ್ಲ. ನಮ್ಮ ಟೀಮ್ನವ್ರು ಮಾತ್ರ ಬಂದು ಸಾಂಗ್ ಮೊನ್ನೆ ಡೇಟ್ ಅನೌನ್ಸ್ಮೆಂಟ್ ಟೈಮಲ್ಲೂ ಅಷ್ಟೇ, ಇವತ್ತು ಅಷ್ಟೇ, ನಾಳೆ ಇನ್ನೊಂದು ಸಾಂಗಿಗೂ ಅಷ್ಟೇ, ಈ ಥರ ಮಾಡ್ಕೊಂಡು ಹೋಗ್ತೀವಿ. ಟ್ರೈಲರಲ್ಲಿ ಭಾಳ ದೊಡ್ಡದಾಗಿ ಲಾಂಚ್ ಮಾಡ್ತೀವಿ.
ಮಂಜು ಸರ್, ಸೆವೆಂತು ನಿಮ್ಮ ಸಿನಿಮಾ ಬಿಟ್ಟು ಒಂದಿಷ್ಟು ಸಿನಿಮಾಗಳು ಇದಾವೆ. ನೀವು ಯಾವ ಥರ ಅದಕ್ಕೆಲ್ಲ ಸನ್ನದ್ಧರಾಗಿದ್ದೀರಾ ಅಂತ?
ಇದು ಹೆಂಗೆ ಅಂದರೆ ಮೇಡಮ್, ಇದು ನಾವು ಬೆಳಗ್ಗಿನ ಅವಿನ್ಯೂ ರೋಡಲ್ಲಿ ಯಾರಿರಲ್ಲ, ಜೋರಾಗಿ ಹೋಗೋಣ ಅಂತ ಹೊರಟಿರ್ತೀವಿ. ಸ್ವಲ್ಪ ನಾವು ಹೋಗೋಷ್ಟೊತ್ತಿಗೆ ನೀವು ಹೋಗ್ಲಿಕ್ಕೆ ಆಗಲ್ಲ, ಆ ಥರ ಇದೆ. ಬಟ್ ಅದರಲ್ಲೂ ನೀವು ದಾಟ್ಕೊಂಡು ಹೋಗ್ತೀರ ಅಂದ್ರೆ that is capacity ಅಷ್ಟೇ. ನನ್ನ ಚಿತ್ರ ಚೆನ್ನಾಗಿದೆ, ಚೆನ್ನಾಗಿ ಮೂಡ್ ಬಂದಿದೆ, ಕ್ವಾಲಿಟಿ ಎಲ್ಲ ಕಂಟೆಂಟ್ ಎಲ್ಲ ಚೆನ್ನಾಗಿದೆ ಅಂದರೆ ಡೆಫಿನೆಟ್ ಆಗಿ ನಾನು ಮೂವ್ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಕಾನ್ಫಿಡೆನ್ಸೇ ಉಳಿಸ್ಕೊಳ್ಳೋ ಚಿತ್ರರಂಗದಲ್ಲಿ. ಯಾಕಂದರೆ ಪ್ರತಿ ವಾರನೂ 20ರಿಂದ 22 ಪಿಕ್ಚರ್ ಬರುತ್ತೆ ವಿತ್ ಆಲ್ ಲ್ಯಾಂಗ್ವೇಜಸ್. ಯಾವತ್ತು ಬರಲ್ಲ ಸಿನಿಮಾ ಅಂತ ನೋಡ್ತಾ ಕೂತ್ಕೊಂಡ್ರೆ ನೀವು ಈ ಜನ್ಮಕ್ಕೆ ರಿಲೀಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಎಲ್ಲಿರ್ತಾರೆ ಗೊತ್ತಿಲ್ಲ ಸಿನಿಮಾ. ನಾನು ಅನೌನ್ಸ್ ಮಾಡಿದಾಗ ಒಂದಿತ್ತು, ಆಮೇಲೆ ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಬರ್ತಾ ಇರುತ್ತೆ. ಏನು ಮಾಡ್ಲಿಕ್ಕಾಗಲ್ಲ. ಕಾಂಪಿಟೇಷನ್ ಇರಬೇಕು ಮಾರ್ಕೆಟ್ ಒಳಗಡೆ. ಆಮೇಲೆ theatres, number of theatres, multiplex ಸಿಕ್ಕಾಪಟ್ಟೆ ಇದೆ ಇವತ್ತು. ಅವರೊಬ್ಬರೇ ನಾನು ಒಬ್ಬನಿಗೆ ಕೊಡ್ಲಿಕ್ಕೆ ಆಗಲ್ಲ, ಎಲ್ಲರೂ ಹಂಚ್ಬೇಕಲ್ಲ, ಎಲ್ಲದೂ ಎಲ್ಲರಿಗೂ ಆಗುತ್ತೆ ಮೇಡಮ್ ಅದನ್ನು. ಬಟ್ ಅಲ್ಲಿ ಕ್ವಾಲಿಟಿ ಯಾವ್ದಿರುತ್ತೆ ಅವರು ನಿಜವಾಗ್ಲೂ ಉಳ್ಕೊಳ್ತಾರೆ. ಅದರಲ್ಲಿ ನಂದು ಕ್ವಾಲಿಟಿ ಇದೆ ಅಂತ ಹೇಳ್ಕೊಳ್ತೀನಿ ಹೆಮ್ಮೆಯಿಂದ. ಇನ್ನು ಮಿಕ್ಕಿದ್ದು ನೀವು ಚಿತ್ರ ನೋಡಿ ನನಗೆ ಹೇಳ್ಬೇಕಷ್ಟೇ.
ನಾಳೆ ಶಿವಮೊಗ್ಗ
ಎಸ್, ಅರ್ಧ ಸಾಂಗ್ ಇದೆ, ಇನ್ನೊಂದು ಲಾಸ್ಟಲ್ಲಿ ಒಂದು ಸಾಂಗ್ ಬರುತ್ತೆ, ನಿಮ್ಗೆ ಸಿಚುವೇಶನ್ ಬರುತ್ತೆ. ಅಲ್ಲಿ ಹೀರೋಯಿನ್ ಲೀಡ್ ಇದ್ದಾರೆ. ಆಮೇಲೆ ಇವ್ರದ್ದು ಏನು ಡ್ಯೂಯೆಟ್ ಸಾಂಗ್ ಏನಿದೆ ನಿಮಗೆ, ಅದರಲ್ಲಿ ಕೂಡ ಹೀರೋಯಿನ್ ಅಲ್ಲಿ ಲೀಡರ್ ಬರ್ತಾರೆ. ವೆರಿ ಫಸ್ಟ್ ಇನ್ನೊಂದು ರಿಲೀಸ್ ಮಾಡಿದ್ವಿ, ಅದರಲ್ಲೂ ಕೂಡ ಹೀರೋಯಿನ್ ಇದ್ದಾರೆ. ಇದು ಒಂದರಲ್ಲಿ ಮಾತ್ರ ಹೀರೋ ಬರ್ತಾರೆ ಅಷ್ಟೇ. ಇನ್ನು ರಿಮೈನಿಂಗ್ ಎಲ್ಲದರಲ್ಲೂ ಹೀರೋಯಿನ್ ಇದ್ದಾರೆ. ಹೀರೋಯಿನ್ ಬಿಟ್ಟು ಮಾಡ್ಲಿಕ್ಕೆ ಆಗಲ್ಲ ಸರ್, ಇದ್ದಾರೆ.
ಬಿಸ್ನೆಸ್ ರೈಟ್ಸ್ ಗೀಟ್ಸು ಈ ಥರದ್ದೆಲ್ಲ ಆಗ್ತಾ ಇದೆಯಾ ಹೇಗೆ?
ಸರ್. ಬಿಸ್ನೆಸ್ಸು
ಅಂದ್ರೆ ಹೊಸ ಹುಡುಗನಿಗೆ ಹೇಗೆ ಇಂಡಸ್ಟ್ರಿ ಬರ್ಬೇಕು?
ನಾವು ಬಿಸ್ನೆಸ್ ಅನ್ನ ನಾವು ಆಗುತ್ತೆ ಅಂತ ಅನ್ಕೊಂಡು ಕಾಯ್ತಾ.